ಹಲೋ ಸ್ನೇಹಿತರೆ, Sri Ranga T Vಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೌಂಡಿನ್ಯ ಅವರ ಧಾರಾವಾಹಿ ಪತ್ತೆದಾರಿ ಕಾದಂಬರಿ ಅಡಿಯಿಟ್ಟರೆ ಅಪಾಯ ಪ್ರಾರಂಭವಾಗುತ್ತದೆ. ಪ್ರವೇಶ ನಿಷೇಧಿಸಲಾಗಿದೆ. ಈ ಊರಿನ ಹೆಸರು ಮಹಾಲಿಂಗಪುರ. ಇತ್ತೀಚೆಗೆ ಇದು ಪ್ರವಾಸಿಗರ ಗಮನ ಸೆಳೆಯುತ್ತಿದೆ. ಕಾಲೇಜಿನ ಯುವಕ ಯುವತಿಯರು ಮತ್ತು ಇನ್ನಿತರ ಸಾಹಸಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಈ ಊರಿಗೆ ಬರುತ್ತಿದ್ದಾರೆ. ಅಂಥ ವಿಶೇಷತೆ ಏನಿದೆ ಇಲ್ಲಿ? ಇಲ್ಲಿನ ಪ್ರಕೃತಿ ಸೌಂದರ್ಯ ರಮಣೀಯವಾಗಿದೆ. ಕದಂಬರ ಕಾಲದ ಇತಿಹಾಸ ಪ್ರಸಿದ್ಧ ಕೋಟೆ, ಕೊತ್ತಲುಗಳಿವೆ. ಮುಖ್ಯವಾಗಿ ನೀರಿನ ತೊರೆಗಳು, ಜಲಪಾತಗಳು, ಗುಡ್ಡ, ಗುಹೆ ಮತ್ತು ಪ್ರಪಾತ ರುದ್ರ ರಮಣೀಯವಾಗಿದೆ. ಪ್ರವಾಸಿಗರು ಗುಡ್ಡ ಹತ್ತುತ್ತಾರೆ, ಗುಹೆಗಳ ಗರ್ಭದಲ್ಲಿ ಇಳಿಯುತ್ತಾರೆ. ರಾಜರುಗಳ ಕಾಲದ ಅರಮನೆಗಳ ಅವಶೇಷ ಮತ್ತು ಸುರಂಗ ಮಾರ್ಗಗಳು ಕಂಡುಬರುತ್ತವೆ. ಮೈ ರೋಮಾಂಚನ ಉಂಟು ಮಾಡುವ, ಕಣ್ಣುಗಳಿಗೆ ಹಬ್ಬ ಉಂಟು ಮಾಡುವ ಈ ಪ್ರಸಿದ್ಧ ಸ್ಥಳಗಳಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತಿದೆ. ಆದರೂ ಇಲ್ಲಿ ಯಾವುದೇ ರೀತಿಯ ಅನುಕೂಲಗಳಿಲ್ಲ. ಈ ಊರಿನ ಜನ ಹೇಳುವುದು ನಿಜ, ರಮಣೀಯತೆಯೊಂದಿಗೆ ರಹಸ್ಯವಿದೆಯಂತೆ. ಹಗಲು ನೇಸರು ನಗುತ್ತದೆ, ಕತ್ತಲಾದ ಮೇಲೆ ನಿಗೂಢತೆ ಹೆಪ್ಪುಕಟ್ಟುತ್ತದೆ. ಮಹಾಲಿಂಗಪುರ ಸಾಮಾನ್ಯ ಹೋಬಳಿ ಕೇಂದ್ರವಾಗಿರುವ ಈ ಊರಿನಲ್ಲಿ ಇತ್ತೀಚೆಗೆ ಹೋಟೆಲ್, ಅಂಗಡಿಗಳು, ವೈನ್ ಸ್ಟೋರ್ ಹೆಚ್ಚುತ್ತಿವೆ. ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗುತ್ತಿರುವುದರಿಂದ ಅವರಿಗೆ ಅನುಕೂಲ ಮಾಡಿಕೊಡುವ ನೆವದಲ್ಲಿ ಕೆಲವರು ವ್ಯವಹಾರ ಮಾಡುತ್ತಿದ್ದಾರೆ.
ಈ ಊರಲ್ಲಿ ಯಾವ ಕಡೆ ಬೇಕಾದರೂ ಹೋಗಿ, ಆದರೆ ಅಲ್ಲಿಗೆ ಮಾತ್ರ ಹೋಗಬೇಡಿ. ಸರಕಾರ ಮತ್ತು ಗ್ರಾಮದವರು ಆ ಪ್ರದೇಶವನ್ನು ನಿಷೇಧಿಸಿದ್ದಾರೆ. ಕಾರು, ಜೀಪು ಹೋಗುವಷ್ಟು ಅಗಲ ಆಗಿರುವ ಆ ರಸ್ತೆಯಲ್ಲಿ ಕಡಿದಾದ ತಿರುವುಗಳಿವೆ. ಎತ್ತರವಾದ ಜಾಗದಲ್ಲಿ ಒಂದು ಮೈಲಿ ದೂರದಲ್ಲಿರುವ ದಿಬ್ಬದ ಮೇಲೆ ಏನಿದೆ? ಆ ಊರಲ್ಲಿ ತುಂಬ ವರ್ಷಗಳಿಂದ ಇರುವ ಎಷ್ಟೋ ಮಂದಿಗೆ ಅಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಕೆಲವು ಹಿರಿಯ ತಲೆಗಳಿಗೆ ಗೊತ್ತಿದೆ, ಆದರೆ ಅವರು ಸರಿಯಾಗಿ ಹೇಳುವುದಿಲ್ಲ. ಆದರೆ ಬ್ರಿಟಿಷರ ಕಾಲದಿಂದಲೂ ಆ ನಿಷೇಧಿತ ಪ್ರದೇಶದಲ್ಲಿ ಮಹಾನ್ ಕ್ಷುದ್ರ ಶಕ್ತಿ ಇದೆ. ರಕ್ತಾಕ್ಷಿ. ಅಕ್ಷಿ ಅಂದರೆ ಕಣ್ಣು. ರಕ್ತಾಕ್ಷಿ ಎಂಬ ಕ್ಷುದ್ರ ಶಕ್ತಿ ಅಸಂಖ್ಯಾತ ಮಂದಿಯ ಕಣ್ಣುಗಳನ್ನು ಬಲಿ ತೆಗೆದುಕೊಂಡಿದೆ. ನಿಷೇಧಿತ ಪ್ರದೇಶದಲ್ಲಿ ತುಂಬ ಮಂದಿ ನಿಗೂಢ ರೀತಿಯಲ್ಲಿ ಕಣ್ಮರೆ ಆಗಿದ್ದಾರೆ. ಈ ಊರಿನ ಪ್ರಕೃತಿ ಸೌಂದರ್ಯ ಮತ್ತು ಇತಿಹಾಸ ಪ್ರಸಿದ್ಧವಾದ ಕೋಟೆ, ಅರಮನೆ ಅವಶೇಷ ಮತ್ತು ಪ್ರಾಚೀನ ದೇವಾಲಯ ಮತ್ತು ಗುಹೆಗಳನ್ನು ನೋಡಲು ಬರುವ ಜನರಿಗೆ ಒಂದು ಜಾಗದಲ್ಲಿ ಬೋರ್ಡ್ ಕಾಣುತ್ತದೆ, ಪ್ರವೇಶ ನಿಷೇಧಿಸಲಾಗಿದೆ, ನೋ ಎಂಟ್ರಿ. ಸಂಜೆ ಕತ್ತಲು ತೀವ್ರವಾಗುತ್ತಿದೆ. ಕತ್ತಲಿನ ತೀವ್ರತೆಯಲ್ಲಿ ಅಲ್ಲಿ ಬೆಳೆದಿರುವ ಬೃಹತ್ ಆಕಾರದ ಮರಗಳು, ರಸ್ತೆ ಯಾವುದೂ ಸರಿಯಾಗಿ ಕಾಣುತ್ತಿಲ್ಲ. ಕತ್ತಲಲ್ಲಿ ಅವಳು ಕಾಣುತ್ತಿಲ್ಲ, ಆದರೆ ಮಾತುಗಳು ಕೇಳುತ್ತಿವೆ. ಏ ಶ್ರಾವಣಿ, ನಾವು ಇನ್ನೂ ಸ್ವಲ್ಪ ಬೇಗ ಹೊರಡಬೇಕಿತ್ತು. ಅಪ್ಪ ಹೊರಡುವ ಮೊದಲೇ ಹೇಳಿದ್ರು, ಕತ್ತಲಾಗುವ ಮೊದಲೇ ಮನೆ ಸೇರಿಕೊಳ್ಳಿ, ಆಗದಿದ್ದರೆ ಊರಿಗೆ ಬರಲೇಬೇಡಿ. ಇದರ ಅರ್ಥ ಏನು? ಸಂಬಂಧಿಕರು ಅಥವಾ ಗೆಳತಿಯರ ಮನೆಯಲ್ಲಿ ರಾತ್ರಿ ಉಳಿದು ಬೆಳಿಗ್ಗೆ ಬನ್ನಿ ಅಂತ. ಶ್ರಾವಣಿಯಿಂದ ಪ್ರತಿಕ್ರಿಯೆ ಬರಲಿಲ್ಲ. ಗಾಳಿ ಜೋರಾಗಿ ಬೀಸುತ್ತಿದೆ. ಪುನಃ ಚೈತ್ರ ಹೇಳಿದಳು, ಶ್ರಾವಣಿ, ಆ ಬಸ್ಸು ಕೆಟ್ಟು ನಿಂತಿದ್ದರಿಂದ ಎಡವಟ್ಟಾಯಿತು. ಬೇಗ ಬೇಗ ಹೆಜ್ಜೆ ಹಾಕು, ಅಪ್ಪ ಅಮ್ಮ ಗಾಬರಿಯಾಗಿದ್ದಾರೆ. ಕತ್ತಲಲ್ಲಿ ಎದುರಿಗೆ ಇರುವ ಮರಗಳು, ಭಯಂಕರ ರೂಪ ತಳೆದಂತೆ ಕಾಣುತ್ತಿವೆ. ಚೈತ್ರ ತಟ್ಟನೆ ನಿಂತಳು. ಶ್ರಾವಣಿ ಯಾಕೆ ಮಾತಾಡ್ತಿಲ್ಲ? ಅವಳಿಂದ ಉತ್ತರ ಬರಲಿಲ್ಲ. ಚೈತ್ರ ಹಿಂದಿರುಗಿದಳು. ಕತ್ತಲಿನ ವಿನಾ ಬೇರೆ ಏನೂ ಕಾಣುತ್ತಿಲ್ಲ. ಗಾಬರಿಯಿಂದ ಶ್ರಾವಣಿ, ಹೇ ಶ್ರಾವಣಿ ಎಂದು ಕೂಗಿದಳು. ಆಗ ಭೀಕರ ಶಬ್ದ ಕೇಳಿಸಿತು. ಆ ಶಬ್ದಕ್ಕೆ ಆ ಪ್ರದೇಶವೇ ಕಂಪಿಸಿತು. ಗಾಳಿ ಬಿರುಗಾಳಿಯಾಯಿತು. ತರಗೆಲೆಗಳು ಧೂಳು ತೂರಿಕೊಂಡು ಬಂದು ಇವಳ ಮೇಲೆ ಅಪ್ಪಳಿಸಿದವು. ಅವಳು ಗಾಬರಿಯಿಂದ ಎಲ್ಲೋ ಓಡಿದಳು. ಜೊತೆಯಾಗಿ ಬಂದಿದ್ದ ತಂಗಿ ಶ್ರಾವಣಿ ಇರಲಿಲ್ಲ. ಚೈತ್ರ ಬೀಳುತ್ತಾ ಏಳುತ್ತಾ ಓಡುತ್ತಿರುವ ರೀತಿ ನಡೆಯುತ್ತಿದ್ದಾಳೆ. ಶ್ರಾವಣಿ ಎಲ್ಲಿ? ಚೈತ್ರ ಎಲ್ಲಿಗೆ ಹೋಗ್ತಾ ಇದ್ದಾಳೆ? ಹಳೆಯ ಕಾಲದ ಭವ್ಯವಾದ ಬಂಗಲೆ ರಿಪೇರಿ ಮಾಡಿಸಲಾಗಿದೆ ಮತ್ತು ಈ ಕಾಲಕ್ಕೆ ಅಗತ್ಯವಾಗಿ ಬೇಕಾಗಿರುವ ಬದಲಾವಣೆ ಮಾಡಲಾಗಿದೆ. ಹಲವಾರು ಕೊಠಡಿಗಳಿಂದ ಕೂಡಿದ್ದು ಎರಡು ಅಂತಸ್ತುಗಳಿವೆ. ಮಂತ್ರ ಕೇಳಿ ಬರುತ್ತಿದೆ. ಕಾತ್ಯಾಯನ್ಯಾಯ ವಿದ್ಮಹೇ ಕನ್ಯಾಕುಮಾರೈ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ದೇವರ ಕೋಣೆಯಲ್ಲಿರುವ ಮಂಟಪದಲ್ಲಿ ಭವ್ಯವಾದ ದುರ್ಗಾದೇವಿಯ ವಿಗ್ರಹ ದೀಪದ ಬೆಳಕಲ್ಲಿ ರಾರಾಜಿಸುತ್ತಿದೆ. ಅಲ್ಲಿದ್ದಾರೆ ಅನಂತ ದಿಂಡಯ್ಯ. ರೇಷ್ಮೆ ವಸ್ತ್ರ ಉಟ್ಟಿರುವ ಅವರು ಪೂಜೆ ಮಾಡುತ್ತಿದ್ದಾರೆ. ಹಲವಾರು ವರ್ಷಗಳಿಂದ ದುರ್ಗಿಯನ್ನು ಆರಾಧಿಸುತ್ತಿದ್ದಾರೆ. ಲ್ಯಾಂಡ್ ಫೋನ್ ರಿಂಗ್ ಆಯಿತು. ಮನೆಯಲ್ಲಿ ಆಗ ಯಾರೂ ಇರಲಿಲ್ಲವಾದ್ದರಿಂದ ಅನಂತ ದಿಂಡಯ್ಯ ಎದ್ದು ಹೋಗಿ ಮಾತನಾಡಿದರು. ಸ್ವಂತ ತಂಗಿ ಭಾವನಲತಾ ಹಲವಾರು ವರ್ಷಗಳಿಂದ ಗಂಡನ ಜೊತೆ ಬೇರೆ ದೇಶದಲ್ಲಿದ್ದ ಅವಳು ಇತ್ತೀಚೆಗೆ ದೆಹಲಿಗೆ ಬಂದಿದ್ದಾಳೆ. ವಿದೇಶದಲ್ಲಿದ್ದಾಗ ತವರಿನ ಸಂಪರ್ಕ ಇರಲಿಲ್ಲ. ಈ ದೇಶಕ್ಕೆ ಬಂದ ಮೇಲೆ ಆಗಾಗ ಅಣ್ಣನಿಗೆ ಫೋನ್ ಮಾಡುತ್ತಾಳೆ. ಕ್ಷೇಮ ಸಮಾಚಾರ ಮಾತಾಡಿದರು. ಭಾವನಾ, ನೀನು ನಿನ್ನ ಗಂಡ ಮತ್ತು ಮಗನನ್ನು ಕರೆದುಕೊಂಡು ಊರಿಗೆ ಬಾ. ನಿಮ್ಮನ್ನೆಲ್ಲ ನೋಡಬೇಕು. ನಾನು ಹುಟ್ಟಿ ಬೆಳೆದಿರುವ ಮನೆಯಲ್ಲಿದ್ದು ಎಲ್ಲ ನೆನಪು ಮಾಡಿಕೊಳ್ಳಬೇಕು ಅಂತ ಆಸೆ ಇದೆ. ಆದರೆ ಈಗಲೇ ಆಗೋಲ್ಲ ಎಂದು ಗಂಡನ ಕೆಲಸ ಮತ್ತು ಮಗನ ವಿಚಾರ ಹೇಳಿದಳು. ಮಗನನ್ನು ತುಂಬ ಹೊಗಳಿದಳು. ತುಂಬ ಓದಿರುವ ಮಗ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ನೋಡಲು ತುಂಬ ಚೆನ್ನಾಗಿದ್ದಾನೆ. ರೂಪವಂತ, ವಿದ್ಯಾವಂತ, ಮುಖ್ಯವಾಗಿ ಗುಣವಂತ. ಎಲ್ಲ ಹೊಗಳಿದ ಮೇಲೆ ಭಾವನಲತಾ ಒಂದು ವಿಚಾರ ಹೇಳಿದಳು. ಮೊದಲು ನನ್ನ ಮಗ ಹಳ್ಳಿಗೆ ಬರ್ತಾನೆ.
ಒಂದು ವಾರ ಇರುತ್ತಾನೆ. ಸಂತೋಷ, ತುಂಬ ಸಂತೋಷ ಕಣಮ್ಮ. ನಾನು ಕಳೆದ ವಾರ ನಿನಗೆ ಎರಡು ಸಲ ಫೋನ್ ಮಾಡಿ ಮುಖ್ಯವಾದ ವಿಚಾರ ನೆನಪು ಮಾಡಿದ್ದೆ. ಹೌದಾ, ಏನದು? ನನ್ನ ಗಂಡನ ವೃತ್ತಿ ಮತ್ತು ಉದ್ಯಮದ ಕಾರಣದಿಂದ ಆ ದೇಶದಲ್ಲಿ ಬದುಕಬೇಕಾಯಿತು. ಈಗ ದೂರದಲ್ಲಿರುವ ದೆಹಲಿಯಲ್ಲಿದ್ದೇನೆ. ನಾವು ಎಷ್ಟೇ ನಾಗರಿಕರಾದರೂ, ವಿದೇಶಗಳ ಪ್ರಭಾವ ಇದ್ದರೂ ನಮಗೆ ಸೊಸೆ ಆಗಲಿರುವ ಹೆಣ್ಣು ಹಳ್ಳಿಯ ಸಂಪ್ರದಾಯ ಉಳಿಸಬೇಕು ಅಂತ ನನಗೆ ನಿನಗೆ ಇಬ್ಬರಿಗೂ ಆಸೆ ಇದೆ. ನಿನಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಅವರು ತುಂಬ ಚೆನ್ನಾಗಿದ್ದಾರೆ, ಡಿಗ್ರಿ ಓದಿದ್ದಾರೆ, ಒಳ್ಳೆಯ ವಾತಾವರಣದಲ್ಲಿ ಗುಣವಂತೆಯರಾಗಿ ಬೆಳೆದಿದ್ದಾರೆ ಅಂತ ನನಗೆ ಗೊತ್ತಿದೆ. ನಿನ್ನ ಮಕ್ಕಳಲ್ಲಿ ಒಬ್ಬಳು ನನ್ನ ಸೊಸೆ ಆಗಬೇಕು, ಇದೇ ನನ್ನ ಆಸೆ. ಅನಂತ ದಿಂಡಯ್ಯ ಸಂತೋಷದಿಂದ ಇದೇ ನನ್ನ ಆಸೆ ಕೂಡ ಕಣಮ್ಮ. ನಿನ್ನ ಮಗ ಊರಿಗೆ ಬರಲಿ, ಚೈತ್ರ ಮತ್ತು ಶ್ರಾವಣಿನ ನೋಡಲಿ. ಯಾರನ್ನು ಇಷ್ಟಪಡುತ್ತಾನೋ ಅವಳು ನಿನ್ನ ಸೊಸೆ ಆಗ್ತಾಳೆ. ಆದರೆ ನನ್ನ ಮಕ್ಕಳಿಗೂ ನಿನ್ನ ಮಗ ಒಪ್ಪಿಗೆ ಆಗಬೇಕು. ಹೌದು, ಇದರಲ್ಲಿ ಬಲವಂತದ ವಿಚಾರ ಇಲ್ಲ. ನನ್ನ ಮಗ ನಿನ್ನ ಮಕ್ಕಳು ಒಪ್ಪಿದರೆ ಶುಭ ಕಾರ್ಯ ಮಾಡೋಣ. ನಿನಗೊಂದು ವಿಚಾರ ಗೊತ್ತಾ? ಗೊತ್ತಿಲ್ಲ, ಏನಣ್ಣ ಅದು? ನನ್ನ ಮನೆಯಲ್ಲಿ ನಿನ್ನ ಮಗನ ವಿಚಾರವಾಗಿ ಆಗಾಗ ಮಾತಾಡುವುದರಿಂದ ಶ್ರಾವಣಿ ಚೈತ್ರ ಇಬ್ಬರಿಗೂ ಕುತೂಹಲ, ಆಸಕ್ತಿ ಉಂಟಾಗಿದೆ. ನಿನ್ನ ಮಗನನ್ನು ನೋಡಲು ಅವರಿಗೆ ಕಾತರ, ಕುತೂಹಲ ಆಗಿದೆ. ಭಾವನ ಲತಾ ನಗುತ್ತಾ, ಅಂದರೆ ನನ್ನ ಮಗನ ಬಗ್ಗೆ ನೀವು ತುಂಬ ಹೊಗಳಿದ್ದೀರಾ ಅಲ್ವೇ ಎಂದು ಕೇಳಿದಳು. ಎಷ್ಟೇ ಆಗಲಿ ನನ್ನ ತಂಗಿ ಮಗ ಅಲ್ವಾ? ನಿನ್ನ ಮಗನ ಹೆಸರೇನು? ಜೀವನ್ ಅಂತ. ಅವನು ಯಾವಾಗ ಬರ್ತಾನೆ? ನಾಳೆ ರಾತ್ರಿ ಬರ್ತಾನೆ. ಅನಂತ ದಿಂಡಯ್ಯ ಗಾಬರಿಯಿಂದ, ಭಾವನ, ಯಾವ ಕಾರಣದಿಂದಲೂ ನಿನ್ನ ಮಗ ರಾತ್ರಿ ವೇಳೆ ಈ ಊರಿಗೆ ಬರೋದು ಬೇಡ. ಸಂಜೆ ಐದು ಗಂಟೆಯ ಒಳಗೆ ಅವನು ಮನೆಯಲ್ಲಿರಬೇಕು. ಆ ರೀತಿ ಪ್ಲಾನ್ ಮಾಡಿ ಬರಲು ಹೇಳು. ಕಾರಣ ಏನು ಅಂತ ನಿಧಾನವಾಗಿ ಹೇಳ್ತೀನಿ. ಊರಿನಲ್ಲಿ ಎಲ್ಲ ಸರಿಯಿಲ್ಲ. ಜೀವನ್ಗೆ ಹೇಳಿ ಎಚ್ಚರಿಕೆ ಕೊಡು. ಇಲ್ಲಿರುವ ತನಕ ಅವನು ಸಂಜೆ ಕತ್ತಲಾದ ಮೇಲೆ ಮನೆಯಿಂದ ಹೊರಗೆ ಹೋಗಬಾರದು. ಆ ಕಂಡೀಷನ್ಗೆ ಅವನು ಒಪ್ಪೋದಾದರೆ ಮಾತ್ರ ಊರಿಗೆ ಬರಲಿ. ನೀನು ಇಷ್ಟೊಂದು ಸೀರಿಯಸ್ ಹೇಳ್ತಾ ಇದ್ದೀಯಾ ಅಂದರೆ ಏನೋ ಭಯಾನಕ ವಿಚಾರವೇ ಇರಬೇಕು. ಈಗ ಚರ್ಚೆ ಬೇಡ. ನನ್ನ ಮಗನಿಗೆ ನಾನು ಈ ವಿಚಾರವಾಗಿ ಎಚ್ಚರಿಕೆ ಕೊಡ್ತೀನಿ. ಕತ್ತಲಿನ ತೀವ್ರತೆ ಜಾಸ್ತಿ ಆಗುತ್ತಿದೆ. ಆಗ ತುಳಸಮ್ಮ ಬಂದರು. ಅವರು ಅದೇ ಬೀದಿಯಲ್ಲಿರುವ ಕನಕಲಕ್ಷ್ಮಿ ಅವರ ಮನೆಯ ಪೂಜೆಗೆ ಹೋಗಿದ್ದರು. ಒಳಗೆ ಬಂದ ಕೂಡಲೇ ಗಾಬರಿಯಿಂದ, ರೀ ಚೈತ್ರ, ಶ್ರಾವಣಿ ಇನ್ನೂ ಮನೆಗೆ ಬಂದಿಲ್ಲ ಕಣ್ರಿ. ಅನಂತ ದಿಂಡಯ್ಯ ಗಾಬರಿಯಾದರು. ಯಾಕೆ ಬರಲಿಲ್ಲ? ಎಂತಹ ಮುಖ್ಯ ಕೆಲಸ ಇದ್ದರೂ ಕತ್ತಲಾಗೋದರಲ್ಲಿ ಮನೆ ಸೇರಬೇಕು ಅಂತ ನಾನು ಹೇಳಿರಲಿಲ್ವ? ಕಾಲೇಜಿನಲ್ಲಿ ಇವತ್ತು ಫಂಕ್ಷನ್ ಇತ್ತು, ಗೊಲ್ಲರಹಟ್ಟಿ ತಿಮ್ಮ ಹೇಳ್ದ. ಕೊನೆಯ ಬಸ್ಸು ಕೆಟ್ಟು ಹೋಗಿ ತಡವಾಗಿದೆ. ಅವನ ಮಗ ಇವತ್ತು ಬರೋಲ್ಲ, ಅಲ್ಲೇ ಫ್ರೆಂಡ್ಸ್ ಮನೇಲಿ ಉಳಿತೀನಿ ಅಂತ ಮನೆಗೆ ಫೋನ್ ಮಾಡಿ ಹೇಳಿದ್ನಂತೆ. ಚೈತ್ರ, ಶ್ರಾವಣಿ ಅಲ್ಲೇ ಇರೋ ಸಂಬಂಧಿಕರ ಮನೆಯಲ್ಲಿ ಉಳಿದುಕೊಳ್ಳದೆ ಯಾಕೆ ಹೊರಟರು? ಫೋನು ಯಾಕೆ ಮಾಡಿಲ್ಲ? ಈ ಗುಡ್ಡಗಾಡಿನಲ್ಲಿ ನೆಟ್ವರ್ಕ್ ಎಲ್ಲಿ ಸಿಗುತ್ತೆ? ಧನ್ಯವಾದಗಳು ಸ್ನೇಹಿತರೆ. ಧಾರಾವಾಹಿ ಮುಂದುವರಿಯುತ್ತದೆ.